ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಯರಿಗೆ ನಲವತ್ತೆಂಟು ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ನಲವತ್ತೆಂಟನೇ ದಿನದ ಸೇವೆ ಆಗಿರುತ್ತೆ. ಹಾಗಾಗಿ ನೈವೇದ್ಯಕ್ಕೆ ಈಗ ನಾನು ಶಾವಿಗೆ ಪಾಯಸ ಮಾಡ್ತಾ ಇದ್ದೀನಿ. ಹಾಲು ಪಾಯಸ, ಶಾವಿಗೆ ಪಾಯಸ ಏನಾದರೂ ಅನ್ಬೋದು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಬೇಗ ಕೂಡ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ನೈವೇದ್ಯಕ್ಕೆ ಇದನ್ನೇ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಹೂರ್ಣ ಮಾಡೋಣ ಅಂತ ಅಂದ್ಕೊಂಡೆ, ಇವತ್ತು ಮಾಡೋದಕ್ಕಾಗಲಿಲ್ಲ, ಟೈಮ್ ತುಂಬಾ ಆಗಿಬಿಟ್ಟಿತ್ತು. ಹಾಗಾಗಿ ಶಾವಿಗೆ ಪಾಯಸ ಮಾಡಿದೆ. ತುಂಬ ಸಿಂಪಲ್ಲು, ಹಾಗಾಗಿ ರೆಸಿಪಿಯನ್ನು ಡೀಟೇಲಾಗಿ ಹೇಳಲಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ನೈವೇದ್ಯಕ್ಕೆ ರೆಡಿ ಆಯಿತು. ಇವಾಗ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಪೂಜೆ ಮಾಡ್ತೀನಿ. ನಲವತ್ತೆಂಟು ದಿನದ ಪೂಜೆಯಲ್ಲಿ ಇದು ನಲವತ್ತೆಂಟನೇ ದಿನದ ಪೂಜೆ ಆಗಿರುತ್ತೆ, ಕೊನೆ ದಿನದ ಪೂಜೆ. ಹಾಗೆ ಯಾವ ರೀತಿಯಾಗಿ ಮಾಡೋದು ಅಂತ ವೀಡಿಯೋನೂ ಕೂಡ ಶೇರ್ ಮಾಡಿದ್ದೀನಿ. ವೀಡಿಯೋಗಳಲ್ಲೂ ಕೂಡ ನಾನು ಹೇಳ್ತಾ ಬಂದಿದ್ದೀನಿ, ನಾನು ಯಾವ ರೀತಿಯಾಗಿ ಪ್ರತಿದಿನ ಪೂಜೆಯನ್ನು ಮಾಡ್ತೀನಿ, ಹಾಗೆ ಯಾವ ರೀತಿಯಾಗಿ ಮಂತ್ರವನ್ನು ಹೇಳೋದು ಅಂತ ಎಲ್ಲದನ್ನು ಕೂಡ ಶೇರ್ ಮಾಡಿದ್ದೆ. ಅದಕ್ಕೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಅಕ್ಕ ನೀವು ಫಾಸ್ಟಾಗಿ ಹೇಳಿದ್ದೀರಾ, ಅದು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ. ಹಾಗಾಗಿ ಇವಾಗ ಮಂತ್ರನೂ ಕೂಡ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ ಮಂತ್ರ ಬೇಕಾದರೆ ನೀವು ಬರೆದಿಟ್ಟು ನೀವು ಹೇಳ್ಬಹುದು. ದಿನಕ್ಕೆ ನಲವತ್ತೆಂಟು ಸಲ ಹೇಳ್ಬೇಕಾಗುತ್ತೆ. ನಲವತ್ತೆಂಟು ದಿನದ ಪೂಜೆ ಅಂತ ಅಂದರೆ, ನಲವತ್ತೆಂಟು ದಿನ ಅಂದರೆ ಅದನ್ನು ಒಂದು ಮಂಡಲ ಅಂತ ಕರೀತಾರೆ. ಹಾಗಾಗಿ ಅಷ್ಟು ದಿನ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ. ದಿನಕ್ಕೆ ನಲವತ್ತೆಂಟು ಸಲ ಮಂತ್ರ ಹೇಳಬೇಕು, ನಲವತ್ತೆಂಟು ದಿನವೂ ಕೂಡ ಮಂತ್ರವನ್ನು ಹೇಳಬೇಕು. ಹಾಗೆ ಹೆಣ್ಮಕ್ಳಿಗೆ ಡೌಟ್ ಬರುತ್ತೆ, ನಲವತ್ತೆಂಟು ದಿನ ಕಂಟಿನ್ಯೂಸ್ ಆಗಿ ಹೇಗೆ ಮಾಡೋದಕ್ಕಾಗುತ್ತೆ ಅಂತ. ಮಧ್ಯ ಆ ರೀತಿಯಾಗಿ ಆದಾಗ ಐದು ದಿನ ಗ್ಯಾಪನ್ನು ಬಿಟ್ಟು ನಂತರ ನೀವು ಪೂಜೆಯನ್ನು ಮತ್ತೆ ಎಲ್ಲಿಂದ ಬಿಟ್ಟಿರ್ತೀರ ಅಲ್ಲಿಂದ ಕಂಟಿನ್ಯೂ ಮಾಡಿಕೊಂಡು ನೀವು ಮುಂದುವರ್ಸ್ಕೊಂಡು ಹೋಗಬಹುದು. ಆದರೆ ಐದು ದಿನದ ಒಳಗಾಗಿ ಪೂಜೆಯನ್ನು ಮಾಡೋದು ಬೇಡ. ತುಂಬ ಜನ ಕೇಳ್ತಾ ಇದ್ದೀರಾ, ಎಷ್ಟು ದಿನಕ್ಕೆ ನೀವು ಪೂಜೆ ಮಾಡ್ತೀರಾ, ಎಷ್ಟು ದಿನಕ್ಕೆ ಪೂಜೆ ಮಾಡಬೇಕು ಅಂತ. ಹಿಂದಿನ ವೀಡಿಯೋದಲ್ಲೂ ನಾನು ಹೇಳಿದ್ದೆ, ನೀವು ಅದನ್ನು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ. ಐದು ದಿನ ಕಂಪ್ಲೀಟ್ ಆಗೋವರೆಗೂ ಬೇಡ, ಆರನೇ ದಿನದಿಂದ ತಲೆ ಸ್ನಾನ ಮಾಡಿನೇ ಮತ್ತೆ ಪೂಜೆಯನ್ನು ಶುರು ಮಾಡಬೇಕು. ಹಾಗೆ ತುಂಬ ಜನ ಕೇಳ್ತಾ ಇರೋದು ಅಂತಂದರೆ, ಪ್ರತಿದಿನವೂ ಕೂಡ ತಲೆ ಸ್ನಾನ ಮಾಡಲೇಬೇಕಾ ಅಂತ. ಪ್ರತಿದಿನ ತಲೆ ಸ್ನಾನ ಮಾಡಲೇಬೇಕಂತ ಏನಿಲ್ಲ, ಇದನ್ನು ಕೂಡ ತಿಳಿಸಿದ್ದೀನಿ, ನೀವು ನೋಡಿಲ್ಲ ಅಂತ ಅನಿಸುತ್ತೆ. ನೀವು ಸಂಕಲ್ಪ ಮಾಡ್ತೀರಲ್ಲ, ಆವತ್ತು ತಲೆ ಸ್ನಾನ ಮಾಡಿ, ಮತ್ತು ಗುರುವಾರ ದಿನ, ಏಕಾದಶಿ ದಿನ ಅಂಥ ದಿನಗಳಲ್ಲಿ ನೀವು ಆ ಪೂಜೆಯನ್ನು ಮಾ ತಲೆ ಸ್ನಾನ ಮಾಡಿ ಪೂಜೆಯನ್ನು ಮಾಡ್ಬೋದು. ಆದರೆ ಪ್ರತಿದಿನವೂ ಕೂಡ ನೀವು ನಲವತ್ತೆಂಟು ದಿನವೂ ಕೂಡ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ನಂತರನೇ ನೀವು ಪೂಜೆಯನ್ನು ಮಾಡಬೇಕು. ಹಾಗೆ ನಲವತ್ತೆಂಟು ದಿನ ಪೂಜೆ ಮಾಡೋದು ಅಂತಂದರೆ ಸುಮ್ಮನೆ ಅಲ್ಲ. ಅಷ್ಟು ದಿನವೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು, ಮನೇಲಿ ನಾನ್ ವೆಜ್ಜನ್ನು ಮಾಡಬಾರ್ದು. ಆಗುತ್ತೆ ಅಂತಂದರೆ ಮಾತ್ರ ಮಾಡಿ. ನೀವು ಸ್ವಲ್ಪ ದಿನ ಪೂಜೆಯನ್ನು ಮಾಡಿ ನಂತರ ಮನೇಲಿ ನಾನ್ ವೆಜ್ ಎಲ್ಲ ಮಾಡೋದು, ನೀವು ನಾನ್ ವೆಜ್ಜನ್ನು ತಿನ್ನೋದು, ಆ ರೀತಿಯಾಗೆಲ್ಲ ಮಾಡಿದರೆ ಸರಿ ಹೋಗೋದಿಲ್ಲ. ನಿಮ್ಮ ಕೈಲಿ ಅಷ್ಟು ದಿನ ಇರೋದಕ್ಕಾಗುತ್ತೆ, ಮನೇಲೂ ಕೂಡ ಇರ್ತಾರೆ ಅಂತ ಅಂದರೆ ಮಾತ್ರ ಈ ಪೂಜೆಯನ್ನು ಮಾಡಿ. ಅವ್ರ ಮನೇಲಿ ಇರೋದಿಲ್ಲ ನಾನ್ ವೆಜ್ಜನ್ನು ಅವ್ರು ತಿನ್ನಲೇಬೇಕು ಅಂತ ಹೇಳ್ತಾರೆ ಅಂತಂದರೆ ಖಂಡಿತವಾಗಿಯೂ ಇಂಥ ಸೇವೆಯನ್ನು ಮಾಡೋದು ಬೇಡ. ಅದೇ ಗುರುವಾರದ ದಿನ ಏಳು ವಾರ, ಏಳು ಗುರುವಾರ ಅಥವಾ ಇಪ್ಪತ್ತೊಂದು ಗುರುವಾರ, ಹನ್ನೊಂದು ಗುರುವಾರ ಆ ರೀತಿ ಸೇವೆಯನ್ನು ಮಾಡ್ತಾರಲ್ಲ, ಅಂಥ ಸೇವೆಯನ್ನು ಬೇಕಾದರೆ ನೀವು ಗುರುವಾರ ಒಂದು ದಿನ, ಏಕಾದಶಿ ದಿನ ಒಂದು ದಿನ ಬಿಟ್ಟು ನೀವು ಆ ದ್ವಾದಶಿ ದಿನವೂ ಕೂಡ ತಿನ್ನಬಾರ್ದು. ಅಂಥ ದಿನಗಳಲ್ಲಿ ಬಿಟ್ಟು ನೀವು ಬೇರೆ ದಿನ ನಾನ್ ವೆಜ್ಜನ್ನು ತಿನ್ನಬಹುದು. ಆದರೆ ನಲವತ್ತೆಂಟು ದಿನ ನಾವು ಕಂಟಿನ್ಯೂಯಸ್ ಆಗಿ ಮಾಡ್ತೀವಿ ಅಂತ ಅಂದರೆ ಆ ನಾನ್ ವೆಜ್ಜನ್ನು ಮಾಡಲೇಬಾರ್ದು. ನೀವು ಪೂಜೆ ಎಲ್ಲ ಮಾಡಿ ನೀವು ನಾನ್ ವೆಜ್ಜನ್ನು ಮಾಡಿದರೆ ಅದಕ್ಕೆ ಫಲ ಸಿಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಅಂಥ ತಪ್ಪುಗಳನ್ನು ಮಾಡಬೇಡಿ. ಹಾಗೆ ನಲವತ್ತೆಂಟು ದಿನ ಆದಮೇಲೆ ಅಕ್ಕ ಮುಡುಪನ್ನು ಏನು ಮಾಡೋದು ಅಂತ ಕೇಳ್ತಾ ಇದ್ದೀರಾ, ಅದು ನಿಮಗೆ ಬಿಟ್ಟಿದ್ದು. ಹತ್ರದಲ್ಲಿರುವಂತಹ ರಾಯರ ಮಠಗಳಿಗೆ ತಗೊಂಡೋಗಿ ಹಾಕಿ ಬರ್ಬೋದು, ಉಂಡಿಗೆ ಹಾಕಿ ಬರ್ಬೋದು. ಇಲ್ಲ ನಮ್ಮ ಕೈಲಾಗುತ್ತೆ ಅಂದರೆ ಅದ್ರ ಜೊತೆಗೆ ಒಂದೆರಡು ಕೆ ಜಿ ಅಕ್ಕಿ, ಬೆಲ್ಲ ಆ ರೀತಿ ಕೊಡಿಸಿದ್ರೂ ಒಳ್ಳೆಯದೇ. ಅಲ್ಲಿ ದಾಸೋಹ ಮಾಡ್ತಾರಲ್ಲ, ಊಟ ಹಾಕ್ತಾರಲ್ಲ, ಅಲ್ಲಿ ಅದನ್ನು ಬಳಸ್ಕೊಳ್ತಾರೆ. ಇಲ್ಲ ಅಂತಂದರೆ ಹಾಗೇ ಪೂಜೆ ಮಾಡಿಸ್ಕೊಂಡು ಪ್ರದಕ್ಷಿಣೆ ಸೇವೆಯನ್ನು ಮಾಡಿ ಅದನ್ನು ರಾಯರ ಉಂಡಿಗೆ ಹಾಕಿ ಬರ್ಬೋದು. ಇಲ್ಲ ಹತ್ರದಲ್ಲೇ ನಾವು ಇವಾಗ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿಗೆ ಹೋಗಿ ಹಾಕ್ತೀವಿ ಅಂತಂದರೆ ಅದು ನಿಮಗೆ ಬಿಟ್ಟಿದ್ದು. ಅಲ್ಲಿ ತನಕ ನಮಗೆ ಹೋಗೋದಕ್ಕಾಗೋದಿಲ್ಲ ಅಂತಂದರೆ ಖಂಡಿತವಾಗಿಯೂ ನಿಮ್ಮ ಅಕ್ಕಪಕ್ಕ ರಾಯರ ಮಠ ಇರುತ್ತಲ್ಲ, ಅಲ್ಲಿಗೆ ಹೋಗಿ ನೀವು ಮುಡಿಪನ್ನು ಹಾಕಿ ಬರಬಹುದು. ನೋಡಿ, ಮಂತ್ರ ಈ ರೀತಿಯಾಗಿದೆ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿನ್ ದತ್ವ ಶರೀರೋಸ್ಥ ಸಮಸ್ತ ದೋಷನ್ ಅಥವಾ ಸನುವ್ಯದ್ ಗುರು ರಾಘವೇಂದ್ರ. ತುಂಬ ಸಿಂಪಲ್ ಆಗಿದೆ. ಆ ಫಸ್ಟ್ನೇ ಸಲ ಹೇಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗಬಹುದು. ಒಂದು ಪೇಪರ್ಗೆ ನೀವು ಬರೆದಿಟ್ಕೊಂಡು ಹೇಳ್ತಾ ಬನ್ನಿ. ಎರಡು ಮೂರು ದಿನದೊಳಗಾಗಿಯೇ ನೀವು ಹಾಗೇನೆ ಹೇಳ್ತೀರ. ಯಾಕೆ ಅಂತಂದರೆ ನಲವತ್ತೆಂಟು ಸಲ ಹೇಳಿರ್ತೀರಲ್ಲ, ಅದು ಬಂದುಬಿಡತ್ತೆ, ಕಷ್ಟ ಏನು ಅನಿಸೋದಿಲ್ಲ. ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾಕಾಗುತ್ತೆ. ನೀವು ಎಷ್ಟೇ ನಿಧಾನಕ್ಕೆ ಹೇಳ್ತೀನಿ ಅಂತ ಅಂದ್ರೂ ಕೂಡ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದೊಳಗಾಗಿ ಮುಗ್ದೋಗುತ್ತೆ. ನಾನು ಹತ್ತು ನಿಮಿಷಕ್ಕೆ ಹೇಳ್ತೀನಿ, ನಲವತ್ತೆಂಟು ಸಲ ಇನ್ನೂ ಫಾಸ್ಟಾಗಿ ಬೇಕಾದ್ರೂ ಹೇಳ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಸ್ವಲ್ಪ ತಪ್ಪಾಗುತ್ತೆ ಅಂತಂದರೆ ಅದೇ ಹೇಳ್ತಾ ಹೇಳ್ತಾ ಅಭ್ಯಾಸ ಆಗುತ್ತೆ. ಅದೇ ತಪ್ಪು ಹೇಳೋದಕ್ಕಿಂತ ಒಂದು ಪೇಪರಲ್ಲಿ ಬರೆದಿಟ್ಕೊಳ್ಳಿ. ಪೇಪರಲ್ಲಿ ಬರೆದಿಟ್ಕೊಂಡಾದಮೇಲೆ ಅದನ್ನು ನೋಡಿಕೊಂಡು ಬೇಕಾದ್ರೂ ನೀವು ಹೇಳ್ಬೋದು. ಒಂದೆರಡು ದಿನ ಹೇಳಿದ ಮೇಲೆ ಸರಿ ಹೋಗುತ್ತೆ. ಯಾವುದೇ ವ್ರತ ಆಗಿರ್ಬೋದು, ಯಾವುದೇ ಸಂಕಲ್ಪ ಸೇವೆ ಆಗಿರ್ಬೋದು, ಆಚರಣೆಗಳು ತುಂಬ ಸರಳವಾಗಿ ಕಂಡ್ರೂ ಕೂಡ ಅದು ನೋಡೋವಷ್ಟು ಈಸಿ ಆಗಿರೋದಿಲ್ಲ. ಅದರದ್ದೇ ಆದಂತಹ ಆಚರಣೆಗಳಿರುತ್ತೆ. ಜೊತೆಗೆ ಅದರಿಂದ ಪ್ರತಿಫಲನೂ ಕೂಡ ತುಂಬಾ ವಿಶೇಷವಾಗಿರುತ್ತೆ. ಅಯ್ಯೋ ಇಷ್ಟು ಈಸಿ ಇಲ್ಲೇ ಆಗ್ಬಿಡುತ್ತಾ, ಎಲ್ಲದೂ ಸರಿ ಹೋಗುತ್ತಾ ಅಂತಂದರೆ ಖಂಡಿತವಾಗಿಯೂ ಸರಿ ಹೋಗುತ್ತೆ. ಆದರೆ ನಂಬಿಕೆ ಇರಬೇಕು. ಯಾರಿಗೆ ರಾಯರ ಮೇಲೆ ನಂಬಿಕೆ ಇದೆ ಅವರು ಮಾತ್ರ ಪೂಜೆಯನ್ನು ಮಾಡಿ. ನಂಬಿಕೆ ಇಲ್ಲದೆ ನೀವು ಯಾವುದೇ ವ್ರತ ಮಾಡಿ ಪೂಜೆ ಮಾಡಿ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗೆ ಯಾಕೆ ಮತ್ತು ನಂಗೆ ಇನ್ನೂ ಜಾಸ್ತಿ ಕ್ವಶನ್ ಬರ್ತಾ ಇರೋದು ಅಂತಂದರೆ, ಅಕ್ಕ ನಾನು ಪ್ರತಿದಿನವೂ ಕೂಡ ಅಕ್ಷತೆ ಕಾಳನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರಿ. ಪ್ರತಿದಿನವೂ ಸಂಕಲ್ಪ ಮಾಡಬೇಕಂತ ಏನೂ ಇಲ್ಲ. ಫಸ್ಟ್ನೇ ದಿನ ಶುರು ಮಾಡ್ತೀರಲ್ಲ, ಮೊದಲನೇ ದಿನ ಅವತ್ತು ಸಂಕಲ್ಪ ಮಾಡಿ ನಾನು ನಲವತ್ತೆಂಟು ದಿನ ಪೂಜೆಯನ್ನು ಮಾಡ್ತೀನಿ ರಾಯರೇ, ನನಗೆ ಈ ಇಷ್ಟಾರ್ಥ ಈಡೇರಬೇಕು ಅಥವಾ ಈ ಕಷ್ಟ ದೂರ ಆಗಬೇಕು ಅಂತ ಕೇಳಿಕೊಂಡು ನೀವು ಆವತ್ತು ಅಕ್ಷತೆ ಕಾಳನ್ನು ರಾಯರ ಪಾದಕ್ಕೆ ತುಳಸಿ ಜೊತೆಗೆ ಇಟ್ಟು ನೀವು ನಮಸ್ಕಾರ ಮಾಡಿಕೊಂಡ್ರೆ ಸಾಕು. ಪ್ರತಿದಿನವೂ ಕೂಡ ಅಕ್ಷತೆ ಕಾಳನ್ನು ರಾಯರಿಗೆ ಇಡಬೇಕಂತೇನಿಲ್ಲ.
ಆ ಪೂಜೆ ಪಾತ್ರೆನೆಲ್ಲ ಪ್ರತಿದಿನ ತೊಳಿಬೇಕು, ಪ್ರತಿದಿನ ಫೋಟೋವನ್ನು ಒರೆಸ್ಬೇಕು, ಪ್ರತಿದಿನ ಗಂಧವನ್ನು ಇಡಬೇಕು. ಹಾಗೆ ನಲವತ್ತೆಂಟು ದಿನವೂ ಕೂಡ ನೀವು ನೈವೇದ್ಯಕ್ಕೆ ಇಡಲೇಬೇಕಾಗತ್ತೆ. ಅಂದರೆ ಮಧ್ಯದಲ್ಲಿ ಏಕಾದಶಿ ಬರುತ್ತೆ, ಅಂಥ ದಿನ ಇಡೋ ಹಾಗಿಲ್ಲ. ಅಂಥ ದಿನಗಳನ್ನು ನೋಡ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಏಕಾದಶಿ ದಿನ ಬಂದರೆ ಅವತ್ತು ನೀವು ರಾಯರ ಮುಂದೆ ನೀರನ್ನು ಕೂಡ ಇಡುವ ಹಾಗಿಲ್ಲ. ಗಂಧ ಕೆಲವ್ರು ಇಡ್ತಾರೆ, ಕೆಲವ್ರು ಇಡೋದಿಲ್ಲ. ಹೂವನ್ನು ಕೂಡ ಮುಡಿಸ್ಬಾರ್ದು. ಅವತ್ತು ಅಲಂಕಾರ ಏನೂ ಮಾಡಬಾರ್ದು. ರಾಯರಿಗೆ ಫೋಟೋ ಒರೆಸಿ ನೀವು ಆ ತುಪ್ಪ ದೀಪನ ಹಚ್ಚಿ ತುಳಸಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿದರೆ ಸಾಕು. ಆದರೂ ಅವತ್ತು ಮಂತ್ರವನ್ನು ಪೂರ್ತಿಯಾಗಿ ಹೇಳಬೇಕು. ಪ್ರತಿದಿನ ಪೂಜೆ ಯಾವ ರೀತಿಯಾಗಿರುತ್ತೆ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ಮಂತ್ರ ಎಲ್ಲದನ್ನು ಕೂಡ ನಲವತ್ತೆಂಟು ಸಲ ಹೇಳಬೇಕು. ಆದರೆ ಹೂವಿನ ಅಲಂಕಾರ ಇರೋದಿಲ್ಲ, ನೈವೇದ್ಯ ಇರೋದಿಲ್ಲ ಅಷ್ಟೇ. ಹಾಗೆ ಯಾವುದೆಲ್ಲ ಡೌಟ್ಸ್ ಇದೆ ಅದನ್ನು ಇದರಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ನೀವು ಕೇಳಿರುವಂತಹ ಕ್ವಶನ್ಸನ್ನೇ ಇದರಲ್ಲಿ ಹೇಳಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ಇದ್ರ ಮೇಲೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗಿಯೂ ಕಮೆಂಟ್ಸಲ್ಲಿ ಉತ್ತರ ಕೊಡ್ತೀನಿ. ಇಲ್ಲ ಜಾಸ್ತಿ ಉತ್ತರ ಹೇಳೋದಿದ್ದರೆ ಅದನ್ನು ನೆಕ್ಸ್ಟು ವೀಡಿಯೋಗಳಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಹಾಗೆ ಇನ್ನೂ ಜಾಸ್ತಿ ಕಮೆಂಟ್ಸ್ ಬರೋದು ಅಂತ ಅಂದರೆ ನೈವೇದ್ಯದ ಬಗ್ಗೆ ಅದನ್ನು ಕೂಡ ಹೇಳಿದ್ದೀನಿ. ನಾನು ವೀಡಿಯೋಗಳಲ್ಲಿ ಎಲ್ಲದನ್ನು ಆದಷ್ಟು ಕ್ಲಿಯರ್ ಮಾಡ್ತಾ ಇರ್ತೀನಿ. ಆದರೂ ಮತ್ತೆ ಮತ್ತೆ ಕೇಳ್ತಾ ಇರ್ತೀರ, ನೈವೇದ್ಯಕ್ಕೆ ಅದನ್ನೇ ಇಡಬೇಕು ಇದನ್ನೇ ಇಡಬೇಕಂತ ಏನಿಲ್ಲ. ಲಾಸ್ಟ್ನೇ ದಿನ ಮುಗಿಸ್ತೀರಲ್ಲ ಅವತ್ತು ಪಾಯಸ ಅಥವಾ ಕಡಲೆಬೇಳೆ ಹೂರ್ಣ ಅಂದರೆ ರಾಯರಿಗೆ ಇಷ್ಟ ಅಂತೆ, ಅದನ್ನು ಮಾಡಿದರೆ ಆಗತ್ತೆ. ಇಲ್ಲ ಅಂತಂದ್ರೂ ಪರವಾಗಿಲ್ಲ. ಪ್ರತಿದಿನ ಏನು ಇಡಬೇಕು ಅಂತ ಕೇಳೋದಾದರೆ ಡ್ರೈ ಫ್ರೂಟ್ಸ್ ಇಡ್ಬೋದು, ಅದನ್ನು ತೊಗೊಂಡ್ಬಂದು ಪ್ರತಿದಿನ ಸ್ವಲ್ಪ ಸ್ವಲ್ಪ ಇಡ್ಬೋದು. ಹಾಗೆ ಕೆಂಪು ಕಲ್ಸಕ್ಕರೆ ಬರುತ್ತಲ್ಲ, ರಾಯರಿಗೆ ಕಲ್ಸಕ್ಕರೆ ಅಂದರೆ ತುಂಬ ಇಷ್ಟ ಅಂತೆ. ನೀವು ಕಲ್ಸಕ್ಕರೆ ಬೇಕಾದ್ರೂ ನೈವೇದ್ಯಕ್ಕೆ ಇಡ್ಬೋದು, ಅಥವಾ ಹಾಲು ಇಡಬಹುದು. ಹಸಿ ಹಾಲು ಇಡಬೇಕಾ ಕಾಯಿಸಿದ ಹಾಲು ಇಡಬೇಕಾ ಅಂತ ಕೇಳ್ತೀರಾ, ಹಸಿ ಹಾಲು ಇಡ್ತೀನಿ ನಾನು. ಹಾಗೆ ಹಣ್ಣು, ತೆಂಗಿನಕಾಯಿ ಈ ರೀತಿಯಾಗಿ ನೈವೇದ್ಯಕ್ಕೆ ಇಡ್ಬೋದು. ಪೂಜೆ ಎಲ್ಲ ಆಯಿತು, ಕ್ಯಾಮ್ರಾ ಆಫ್ ಮಾಡಿದೆ. ನನ್ನ ಪೂಜೆಗೆ ರಾಯರು ಒಪ್ಪಿಗೆ ಆಯಿತು ಅಂತ ಪ್ರಸಾದ ಕೂಡ ಕೊಟ್ಟರು, ಖುಷಿ ಆಯಿತು. Thank you.